ಸುಂದ್ರಿ ಸುಂದ್ರಿ, ಯಾಕಮ್ಮ ಏನಾಯ್ತು? ಯಾಕೆ ಕೆಳಗಡೆ ಬಿದ್ದಿದ್ಯಾ? ಎದ್ದೇಳು ಸುಂದ್ರಿ, ಸುಂದ್ರಿ. ಮಂಜವ್ವ ಮಂಜವ್ವ, ಬಾ ಇಲ್ಲಿ, ನೋಡು ಬಾ ಇಲ್ಲಿ, ಸುಂದ್ರಿ ಕೆಳಗಡೆ ಬಿದ್ದಿದ್ದಾಳೆ, ಯಾಕೆ ಬಿದ್ದಿದ್ದಾಳೆ ಅಂತ ನೋಡ್ ಬಾ ಒಂದ್ ಸ್ವಲ್ಪ. ಅಯ್ಯಯ್ಯೋ, ಏನ್ರಿ ಯಾಕ್ರಿ ಯಾಕೆ ಕರಿತಿದ್ದೀರಾ? ಏನಾಯ್ತು ನಿಮ್ಗೆ? ನೋಡಿ ಇಲ್ಲಿ ಸುಂದ್ರಿ ಕೆಳಗಡೆ ಬಿದ್ದಾಳು, ಪಾಪಕ್ಕೆ ಏನಾಗೈತೋ ಏನೋ. ನೀವೆಲ್ಲ ಮನೇಲೇ ಇರ್ತೀರಿ, ಸ್ವಲ್ಪ ನೋಡಕ್ ಬರೋದಿಲ್ಲಕಿನ? ಅಯ್ಯೋ, ಈ ಸುಂದ್ರಿ ಯಾಕೆ ಕೆಳಗಡೆ ಬಿದ್ದಾಳು, ಏನಾಗೈತಿ ಈಕಿಗೆ? ಆಗಳಾರ ಬಿಸಿ ಬಿಸಿ ಉಪ್ಪಿಟ್ಟು ತಿಂದು ಮಲ್ಕೊಂಡಿದ್ಲಲ್ಲ.
ಮತ್ತೇನಾಗೈತಿ? ಯಾಕೆ ಬಿದ್ದಾಳೆ ಕೆಳಗಡೆ? ನೀವೆಲ್ಲ ಮನ್ಯಾಗ ಇರ್ತೀರ, ಒಂದ್ ಸ್ವಲ್ಪ ನೋಡಕ್ ಬೋದಿಲ್ಲ ಮಗ.
ನೋಡೋನ್ ತಡೀರಿ, ಏನಾಗೈತೋ ಆಕಿಗೆ. ಸುಂದ್ರಿ ಸುಂದ್ರಿ, ಏನಾತವಾ ನಿಂಗ? ಏ ಮ್ಯಾಲ. ಅಪ್ಪ ಇವಾಗ ಬಂದಿ ಮನಿಗೆ?
ಹೌದು ಮಗಳೇ, ಯಾಕವ್ವ ಯಾಕೆ ಕೆಳಗಡೆ ಬಿದ್ದೀನಿ? ಏನಾಗೈತಿ ನಿನಗಂತಾದ?
ಯಾಕೋ ಏನೋ ಗೊತ್ತಿಲ್ಲಪ್ಪ, ಮದ್ ಮಧ್ಯಾಹ್ನದಿಂದ ಹೊಟ್ಟೆ ನುಸಾಕತತಿ, ಅದಕ್ಕೆ ಮಲ್ಕೊಂಡಿದ್ನಿ ಇಲ್ಲೇ ಸ್ವಲ್ಪ.
ಹೌದು, ಹೊಟ್ಟೆ ಹಸು ಅಂತದ್ ಏನಾಗೈತಿ ಮಗಳ ನಿನಗ? ಏನ್ ತಿಂದೀನಿ ಅಂತಾದ?
ಅಯ್ಯೋ, ಆಕೇನ್ ತಿಂತಾಳ್ರಿ? ಆಗಳೇರ ಆಕಿಗೆ ಬಿಸಿ ಬಿಸಿ ಉಪ್ಪಿಟ್ಟ ಚಾ ಎಲ್ಲ ಮಾಡ್ಕೊಟ್ಟನ್, ಎಲ್ಲ ತಿಂದಾಳ. ಅದೇನಾಗೈತೋ ಏನೋ ಆಕಿಗೆ. ಅಯ್ಯೋ, ಚಿಕ್ಕಮ್ಮ ನೋಡಿರ ನಾ ಉಪ್ಪಿಟ್ಟು ತಿಂದನಂತ ಹೇಳತ್ತಾಳ. ಈಗ ನಾ ಏನಾರ ಇಲ್ಲ ತಂಗಳನ ತಿಂದನಪ್ಪ ನಾ ಅಂತಂತಂದ್ರ ಸುಮ್ಮ ಅವ್ವ ಅಪ್ಪ ಜಗಳ ಆಡ್ತಾರ. ಸುಮ್ಮ ಎದಕ್ ಬೇಕು ಹ್ಞೂ ಅಂತ ಹೇಳಿ ಸುಮ್ಮ ಆಗ್ಬಿಟ್ರಾತ್. ಹೌದಪ್ಪ, ಆಗಳ್ಯಾರ ಚಿಕ್ಕಮ್ಮ ನಂಗೆ ಉಪ್ಪಿಟ್ಟು ಕೊಟ್ಟಿದ್ಲ, ಅದನ್ನ ಬಿಸಿ ಬಿಸಿ ಉಪ್ಪಿಟ್ಟನ ತಿಂದನು. ಆದರೂ ಯಾಕೋ ಹೊಟ್ಟೆ ಸಾತತಿ, ಯಾಕೋ ಏನೋ ಗೊತ್ತಿಲ್ಲಪ್ಪ ನಂಗೆ.
ಹೌದಾ ಮಗಳೇ, ಹಂಗಾದ್ರ ನಡಿ ದವಾಖಾನಿಗೆ ಹೋಗಿ ತೋರಿಸ್ಕೊಂಬರ್ನು. ಇದನ್ನೆಲ್ಲ ಹಂಗ ಬಿಡಬಾರ್ದು, ಆಮೇಲೆ ಏನಾರ ತ್ರಾಸ ಆಕಾವು. ನಡಿ ದವಾಖಾನಿಗೆ ಹೋಗ್ಕೊಂಡ್ ಬಾ ಯವ್ವ.
ಅಯ್ಯಯ್ಯ, ಇಷ್ಟಕ್ಕೆ ಹೊಟ್ಟೆ ನೋವಿಗಾಗಿ ದವಾಖಾನೆ ಕರ್ಕೊಂಡು ಹೋಗ್ತಿರಕಿನ? ದವಾಖಾನೆ ಕರ್ಕೊಂಡು ಹೋಗಿ ಎಲ್ಲ ರೊಕ್ಕ ಎಲ್ಲ ಅಲ್ಲೇ ಸುರಿದು ಬರ್ತೀರನ? ಏನು ದವಾಖಾನೆ ಏನೆಲ್ಲ ಬೇಕಾಗಿಲ್ಲ, ಇಲ್ಲೇ ನಾ ಮನ್ಯಾಗ ಆಕಿ ಕಷಾಯ ಮಾಡ್ಕೊಡ್ತೇನಿ, ಎಲ್ಲ ಕುಡಿತಾಳಕಿ, ಆರಾಮಕ್ಕೆ ತಗೋ, ದವಾಖಾನೆ ಏನು ಬ್ಯಾಡ. ಹೌದಪ್ಪ, ದವಾಖಾನೆ ಅದು ಎಲ್ಲ ಏನು ಬೇಡ ಬಿಡ್. ಆ ಚಿಕ್ಕಮ್ಮ ಇಲ್ಲೇ ನಂಗೆ ಕಷಾಯ ಮಾಡ್ಕೊಡ್ತಾರು, ಅದನ್ನ ಕುಡಿತೇನೆ ನಾ, ದವಾಖಾನೆ ಎಲ್ಲ ಬ್ಯಾಡ.
ಹೌದಾ, ಆಯ್ತು ತಗೋ ಮಗಳ. ಹಂಗಾರ ಹೋಗಿ ಅಚ್ ಕಷಾಯ ಮಾಡ್ಕೊಡ್ತಾಳೆ ನಿನ್ ಚಿಕ್ಕಮ್ಮ. ಕಷಾಯ ಕುಡುದ ಬಿಸಿ ಬಿಸಿ ಏನಾರ ತಿಂದ ಕಾಸ ಒಂದ್ ಸ್ವಲ್ಪ ಹೊತ್ತು ಮಲ್ಕೊಳ್ಳೋಗ್ಯವ್ವ, ಆರಾಮಕತ್ ಹೋಗ್ ನನ್ ಮಗಳ.
ಸರಿಯಪ್ಪ, ಆತಾತ್ರಿ, ಕೆಲ್ಸಕ್ಕೆ ಟೈಮ್ ಆಗೈತಿ, ನೀವು ಹೋಗಿ ಕೆಲ್ಸಕ್ಕೆ ಹೊಲಕ್ಕೆ ಹೋಗ್ರಿ. ಅಲ್ಲಿ ನಾ ಆಕಿಗೆ ಕಷಾಯ ಮಾಡ್ಕೊಡ್ತೇನು, ತಿಂದ ಕುಡ್ದ ಮಲ್ಕೋತಾಳಕಿ. ನೀವ ಇಲ್ಲೇ ಕುಂತ ಎಲ್ಲ ಟೈಮ್ ವೇಸ್ಟ್ ಮಾಡಕ್ಕೆ ಹೋಗ್ಬೇಡ್ರಿ, ಹೋಗಿ ನಡ್ರಿ ನೀವು ಹೊಲಕ್ಕೆ. ಚಿಕ್ಕಮ್ಮ, ನಂಗೆ ಕಷಾಯ ಮಾಡ್ಕೊಡ್ತಿ? ಏನ ಸುಂದ್ರಿ, ನಿನ್ನ ಕಷಾಯ ಬೇಕು? ಕಷಾಯ ನಿನಗೆ ನಿನ್ನ ನನ್ನ ಮನೆ ಕೆಲಸದಾಕಿ ಮಾಡ್ಯಾನ? ನಿನ್ನ ಕಷಾಯ ಮಾಡಿಕೊಟ್ಟು, ನಿನಗೆ ಬಿಸಿ ಬಿಸಿ ಅಡುಗೆ ಮಾಡಿಕೊಟ್ಟು ನಿನ್ನ ಮಲಗಸಾಕ ನಿನ್ನ ನನ್ನ ಹಾಳು ಮಾಡ್ಯಾನ ನನಗಿಲ್ಲೇ? ನಿಮ್ಮಪ್ಪ ಇನ್ನು ನಿನ್ನ ದವಾಖಾನೆ ಕರ್ಕೊಂಡು ಹೋಗಿ ಎಲ್ಲ ರೊಕ್ಕ ಎಲ್ಲ ಅಲ್ಲೇ ಸುರುತಾನ ಅಂತ ಹೇಳಿ, ಅವ ಕೆಲ್ಸಕ್ಕೆ ಹೋಗ್ಲಿ ಅಂತ ಹೇಳಿ ಅವನ ಮುಂದೆ ಸುಳ್ಳ ಹೇಳಿದಾನ ಹಂಗೆ, ನಿನ್ನ ಕಷಾಯ ಮಾಡ್ಕೊಡ್ತಾನು, ಬಿಸಿ ಬಿಸಿ ಊಟ ಮಾಡ್ಕೊಡ್ತಾನು, ಈಕಿಗೆ ಮಲಗಿಸ್ತಾನು ಅಂತೇಳಿ. ನೀ ಅದನ್ನ ಕರೆ ಹಿಡ್ಕೊಂಡು ಚಿಕ್ಕಮ್ಮ ನಂಗೆ ಕಷಾಯ ಮಾಡ್ಕೊಡು ಚಿಕ್ಕಮ್ಮ ಅಂತ ಓಡಿ ಬಂದಿ ಇಲ್ಲೇ. ನಡಿ ಹೋಗಿ ನಡಿ, ಕೆಲಸ ಮಾಡು, ಸಾಕಟ್ಟ ಒಗ್ಯಾನದಾವಲ್ಲಿ ಹೋಗಿ ಅರ್ಬಿ ಎಲ್ಲ ಒಗದ ಬಾ.
ಚಿಕ್ಕಮ್ಮ, ಯಾಕೆ ಚಿಕ್ಕಮ್ಮ, ನಂಗೆ ತುಂಬ ಹೊಟ್ಟೆ ನೋವ್ತಾ ಇದೆ ಚಿಕ್ಕಮ್ಮ, ಹಾಗೆಲ್ಲ ಹೇಳಬೇಡ ಚಿಕ್ಕಮ್ಮ, ನನಗೆ ಅರ್ಬಿ ಎಲ್ಲ ಒಗ್ಯಾಕ ಆಗುಲ್ಲ ಚಿಕ್ಕಮ್ಮ, ಏನಾದರೂ ಒಂದು ಸ್ವಲ್ಪ ಕಷಾಯ ಕೊಡು ಚಿಕ್ಕಮ್ಮ, ಹೊಟ್ಟೆ ನೋವು ಕಡಿಮೆ ಆದ್ಮೇಲೆ ಆಮೇಲೆ ನಾನು ಒಗಿತೀನಿ ಚಿಕ್ಕಮ್ಮ. ಹೊಟ್ಟಿಗೆ ಏನಿಲ್ಲ, ಹೊಟ್ಟಿಗೆ ಏನಾಗಿಲ್ಲ, ಹೋಗು ಅರ್ಬಿ ಒಗದ್ ಬಾ, ತಾನ ಎಲ್ಲ ಕಡಿಮೆ ಆಕತ್ತದ. ಸೋಮ ಮಲ್ಕೊಂಡ್ರೆ ಹೊಟ್ಟೆ ನೋವು ಬರ್ತತಿ, ತಲೆ ನೋವು ಬರ್ತತಿ, ಎಲ್ಲ ರೋಗಗಳು ಬರ್ತಾವು, ಹೋಗಿ ಕೆಲಸ ಮಾಡಿ ಹೋಗು. ಈಕಿಗೆ ಕಷಾಯ ಊಟ ಎಲ್ಲ ಮಾಡ್ಕೊಡ್ಬೇಕಂತ. ಈಕಿ ಅವ್ವ ಈಕಿನ ಹಡದ ಕಾಸ ಇಲ್ಲಿ ಬಿಟ್ಟು ಹೋಗಿದಾಳ ನಮಗ, ಎಲ್ಲಿ ಸತ್ತು ಹೋದ್ಲು ಏನು ಮಾಡಿಳು, ಈಕಿನೊಬ್ಬಾಕಿನ ನಮಗೆ ಇದಿ ಮಾಡಿದ ಇಲ್ಲಿ, ಈಕಿಗೆ ಅಷ್ಟ ಸಾಕುದಲ್ದ ಈಕಿನ ಈಕಿ ಬಿಸಿ ಬಿಸಿದ ಎಲ್ಲ ಮಾಡ್ಕೊಡ್ಬೇಕಂತ. ನಡಿ ನಡಿ, ನಿನಗೆ ಯಾವ ಮಾಡ್ತಾನೆ, ನನ್ನ ಮಕ್ಕಳಿಗೆ ಯಾರು ಮಾಡಾರಲ್ಲ, ನಿನಗೆ ಮಾಡ್ಕೊಂತ ಕುಂತ್ರ. ಅಮ್ಮು ಅಮ್ಮು ಅಮೋಘ್ ಅಮೋಘ್, ಬರ್ರಿ ಮಕ್ಕಳ, ಎಲ್ಲಿದ್ದೀರಾ ನೀವು, ಬನ್ನಿ, ನಿಮಗೆ ಬಿಸಿ ಬಿಸಿ ಊಟ ಮಾಡಿದ್ದೀನಿ, ತಿನ್ನೋರಂತೆ.
ಅಮ್ಮ, ಯಾಕಮ್ಮ ಹಂಗೆ ಕರಿತಿದೀಯಾ? ನಾವಿಲ್ಲೇ ಇದ್ದೀವಲ್ವಾ?
ಅಮ್ಮ, ಏನು ಮಾಡಿದೀಯ ಅಮ್ಮ ಊಟಕ್ಕೆ? ಬಿಸಿ ಬಿಸಿ ಚಪಾತಿ, ರೊಟ್ಟಿ, ಅನ್ನ ಎಲ್ಲ ಮಾಡಿದ್ದೀನಿ ಮಕ್ಕಳ, ಬನ್ನಿ, ನಿಮಗೆ ಏನು ಬೇಕು ಅದನ್ನ ತಿನ್ನೋರಂತೆ.
ಸರಿ ಅಮ್ಮ. ಅಮ್ಮ, ಸುಂದು ಅಕ್ಕನ್ನು ಕರಿಯಮ್ಮ, ಪಾಪ ಅವಳು ಆವಾಗಲೇ ಹೊಟ್ಟೆ ನೋವು ಹೊಟ್ಟೆ ನೋವು ಅಂತ ಇದ್ಲು. ಅಮ್ಮ ಕರಿಯಮ್ಮ ಅವಳನ್ನು, ಎಲ್ಲರೂ ಒಟ್ಟಿಗೆ ಸೇರಿ ಊಟ ಮಾಡೋಣ.
ಯಾವ ಸುಂದು ಅಕ್ಕನೂ ಇಲ್ಲ, ಏನೂ ಇಲ್ಲ, ಅವಳು ಬಟ್ಟೆ ಒಗಿಲಿಕ್ಕೆ ಹೊರಗಡೆ ಹೋಗಿದಾಳು. ಬರ್ರಿ, ನಾವು ಮೂರು ಮಂದಿ ಕುಂತ ಊಟ ಮಾಡೋಣ. ಈ ಅಮ್ಮಗೆ ಎಷ್ಟು ಹೇಳಿದ್ರು ಬುದ್ಧಿನೇ ಇಲ್ಲ ಅಮ್ಮ, ಯಾವಾಗ್ಲೂ ಬರೀ ಸುಂದು ಅಕ್ಕ ಸುಂದು ಅಕ್ಕ ಅಂತ ಸುಂದ್ರಿ ಅಕ್ಕನೇ ನೆನಪಿಸ್ಕೊತಿರ್ತಾಳೆ. ಸರಿ ಮಕ್ಕಳ ಬರ್ರಿ, ನಾವು ಊಟ ಮಾಡೋಣ ಬಿಸಿ ಬಿಸಿದ. ಮತ್ತು ನಿಮ್ಮಪ್ಪ ಬರ್ತಾನು, ನಿಮ್ಮಪ್ಪ ತೆಗೆದಿಡುನು. ನಿನ್ನಿದೊಂದು ಸ್ವಲ್ಪ ಐತಿ, ಬೇಕಾರಕಿಗೆ ಸುಂದ್ರಿಗೆ ಕೊಟ್ರಾತ್.
ಪಾಪ ಸುಂದ್ರಿ ಅಕ್ಕ, ಅವಳಿಗೆ ಹೊಟ್ಟೆ ನೋವು ಹೊಟ್ಟೆ ನೋವು ಅಂತ ಇದ್ಲು. ಈ ಅಮ್ಮ ನೋಡಿದರೆ ಅವಳಿಗೆ ಏನು ಊಟ ಸರಿಯಾಗೇ ಕೊಡೋದಿಲ್ಲ, ಏನು ಅವಳಿಗೆ ಮಲ್ಗೋಕ್ಕೂ ಬಿಡೋದಿಲ್ಲ, ಬರೀ ಕೆಲಸ ಕೆಲಸ ಅಂತ ಅವಳಿಗೆ ಯಾವಾಗಲೂ ಕೆಲಸನೇ ಮಾಡೋಕೆ ಹಚ್ಚಿರ್ತಾಳೆ. ಹೀಗಾದರೆ ಏನು ಮಾಡೋದು? ಪಾಪ ಅವಳು ಹುಷಾರಲ್ಲೂ ಇರಬೇಕಲ್ವಾ? ಇದನ್ನು ನಾನು ಅಪ್ಪನಿಗೆ ಹೇಳ್ತೀನಿ. ಅಪ್ಪನಿಗೆ ಹೇಳಿದ ಮೇಲೇ ಇವ್ರಿಗೆ ಬುದ್ಧಿ ಬರೋದು, ಇಲ್ಲಾಂದರೆ ಪಾಪ ಸುಂದ್ರಿ ಅಕ್ಕ ಯಾವಾಗಲೂ ಬೇಜಾರಲ್ಲೇ ಇರ್ತಾಳೆ.
ಏ ಅಮ್ಮು, ಏನೇ ಏನು ಯೋಚನೆ ಮಾಡ್ತಾ ಇದೀಯಾ? ನಡಿ ಹೋಗೋಣ ಊಟಕ್ಕೆ.
ಸರಿ ಅಣ್ಣ, ಬನ್ನಿ ಅಮ್ಮ, ಹೋಗೋಣ ಊಟಕ್ಕೆ.
ಅಯ್ಯೋ ನನ್ನ ಮಕ್ಕಳ, ಇಷ್ಟು ಬೇಗ ಊಟ ಮಾಡಿ ಮಲಗಿಬಿಟ್ರಾ? ಸರಿ, ಪಾಪ ಬೆಳಗ್ಗೆಯಿಂದ ಆಟ ಆಡಿ ಆಟ ಆಡಿ ಸುಸ್ತಾಗಿರ್ತೈತಲ್ಲ ನಿಮ್ಗೆ, ಮಲ್ಕೋರು ಒಂದು ಸ್ವಲ್ಪ ಮಲ್ಕೊಂಡ ರೆಸ್ಟ್ ಮಾಡ್ರಿ, ನಾ ಬೆಳಿಗ್ಗೆ ವ್ಯವಸ್ಥೆ ನಿಮ್ಗೆ. ಚಿಕ್ಕಮ್ಮ, ನಾ ಎಲ್ಲ ಬಟ್ಟೆ ಎಲ್ಲ ಒಗೆದೆ ಚಿಕ್ಕಮ್ಮ, ಇವಾಗ ನಾನು ಒಂದು ಸ್ವಲ್ಪ ಮಲಗ್ತೀನಿ ಚಿಕ್ಕಮ್ಮ, ಅಲ್ಲಿ ಬೆಡ್ ಮೇಲೆ ತುಂಬ ಹೊಟ್ಟೆ ನೋವ್ತಿದೆ ಚಿಕ್ಕಮ್ಮ. ಏನು ಬೆಡ್ ಮೇಲೆ ಮಲಗ್ತೀಯಾ? ನಿನಗೆ ಬೆಡ್ ಬೇಕಾ? ಬೆಡ್ಡು ಇಲ್ಲಿ ಕೆಳಗಡೆ ಚಾಪೆ ಹಾಸ್ಕೊಂಡು ಮಲ್ಕೊಳ್ಳಿ, ಇವಳಿಗೆ ಬೆಡ್ ಬೇಕಂತೆ ಬೆಡ್ಡು. ಆಯಿತು ಚಿಕ್ಕಮ್ಮ.
ಚಾಪಿ ಎಲ್ಲ ಏನು ಬೇಡ ಚಿಕ್ಕಮ್ಮ, ನಾನು ಇಲ್ಲೇ ನೆಲಕ್ಕೆ ಮಲ್ಕೋತೀನಿ. ಚಾಪಿ ಎಲ್ಲ ಏನು ಬೇಡ ಬಿಡಿ. ಬಿದ್ಕೋ ಎಲ್ಲಿಯಾದ್ರೂ, ನೆಲಕಾರು ಬೀಳು, ಚಾಪಿಯಾರ ಹಾಸ್ಕೊಂಡಾರ ಬೀಳು, ನನಗೇನಾಗಬೇಕಾಗೈತಿ? ನನ್ನ ಮಕ್ಳು ಆರಾಮ್ ಮಲ್ಕೊಂಡವ್, ಅಷ್ಟೇ ಸಾಕು ನನಗೆ. ನೀ ಬಾಯದು ಮಾಡಿ ಚೀರಾಡಿ ನನ್ನ ಮಕ್ಕಳನ್ನದು ಎಬಸ್ಬೇಡ. ಎಬ್ಸಿದಂದ್ರ ನೋಡು ಮತ್ತೆ ನೀನು ಸುಮ್ಮನೆ ಬಿಡುದಿಲ್ಲ. ಈಗ ಇಲ್ಲೇ ನೆಲಕರ ಮಲ್ಕೋವಾಗ ಜಾಗ ಕೊಟ್ಟೆ ನಿನಗೆ. ನೀ ಅವ್ರನ್ನೇನಾರ ಎಬ್ಸಿದಂದ್ರ ನೀನು ಹೊರಗೆ ಹಾಕ್ಬಿಡ್ತಾನೆ ನೋಡು. ಆಯ್ತು ಬಿಡು, ಎಲ್ಲಾರು ಮಲ್ಕೊಂಡ್ರು. ಇವರಪ್ಪ ಏನು ಲೇಟಾಗಿ ಬರ್ತಾರೋ ಏನು ಮಾಡ್ತಾರೋ ಯಾರಿಗೆ ಗೊತ್ತಾ. ನಾನು ಒಂದು ಸ್ವಲ್ಪ ಕೆಲಸ ಐತಿ, ಕೆಲಸ ಮುಗಿಸ್ಕೊಂಡು ಬಂದ ಮಲ್ಕೋತೀನಿ.